ಬಡತನ ಮೀರಿ ಸ್ವಾಭಿಮಾನದ ಬದುಕನ್ನ ತೋರಿಸಿಕೊಟ್ಟಿರುವವರು ನಾಯಕನಹಟ್ಟಿ ಹೋಬಳಿಯ ಜನತೆ ಎಂದು ಜಗಳೂರು ಶಾಸಕ ದೇವೇಂದ್ರಪ್ಪ ಹೇಳಿದ್ದಾರೆ. ಜಗಳೂರು ಪಟ್ಟಣದ ಶಾಸಕ ಜನಸಂಪರ್ಕ ಕಚೇರಿಯಲ್ಲಿ ನಾಯಕನಹಟ್ಟಿ ಹೋಬಳಿಯ ಹಿರಿಯ ಮುಖಂಡರಿಗೆ ಗೌರವ ನೀಡಿ ಶ್ರೀ ವಾಲ್ಮೀಕಿ ಪ್ರತಿಮೆಗೆ 1 ಲಕ್ಷ ರು ದೇಣಿಗೆ ನೀಡಿ ಸತ್ಕರಿಸಿ ಮಾತನಾಡಿದರು. ಶೋಷಿತ ಸಮುದಾಯದಿಂದ ಬಂದಿರುವಂತಹ ನಮ್ಮಂತಹ ಶಾಸಕರುಗಳಿಗೆ ಬಡವರ ಮತ್ತು ನೊಂದವರ ಸೇವೆಯೇ ಉಸಿರಾಗಬೇಕು. ಮಾಡಿದಷ್ಟು ನೀಡು ಭಿಕ್ಷೆ, ಆ ಭಿಕ್ಷೆಯನ್ನ ನೀಡುವಂತಹ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಅವರ ಪರಮ ಭಕ್ತನಾದ ನಾನು ಸದ್ವಿಚಾರ ಮತ್ತು ಸತ್ಕಾರ್ಯಗಳಲ್ಲಿ ಯಶಸ್ಸು ಕಂಡಂತವನು. ಅಂತಹ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಅವರು ನೆಲೆಸಿರುವಂತಹ ನಾಯಕನಹಟ್ಟಿ ಹೋಬಳಿ ಜನತೆ ತುಂಬಾ ಸೌಹಾರ್ದ ಅಂತ ಕರುಣ ಮತ್ತು ಸ್ವಾಭಿಮಾನವುಳ್ಳವರು. ಎಂತಹದ್ದೇ ಸಂದರ್ಭ ಬಂದರೂ ಕೂಡ ನಿಸ್ವಾರ್ಥತೆಯನ್ನ ಮೈಗೂಡಿಸಿಕೊಂಡವರು. ಇಂತಹ ಜನಗಳ ಸೇವೆಗೆ ಸದಾ ನಾನು ನನ್ನ ಮನೆ ಮತ್ತು ಕಚೇರಿ ತೆರೆದಿರುತ್ತದೆ. ಅಧಿಕಾರ ಶಾಶ್ವತವಲ್ಲ, ಆದರೆ ಒಬ್ಬ ನೊಂದವನ ಕಣ್ಣೀರು ಒರೆಸುವಂತಹ ಕೆಲಸ ತುಂಬಾ ಅಮೂಲ್ಯವಾದಂಥದ್ದು. ಹೋಬಳಿಯ ಎಲ್ಲ ಗ್ರಾಮಗಳ ಪ್ರತಿನಿಧಿಗಳು ಇಂದು ನನ್ನ ಮನೆಗೆ ಬಂದಿರುವುದು ಸಂತಸ ತಂದಿದೆ. ಶರಣರ ಮತ್ತು ಭಗವಂತನ ಆದರ್ಶಗಳನ್ನು ನಾವು ಪುಸ್ತಕದಲ್ಲಿ ಓದಿದರೆ ಸಾಲದು, ಇಂತಹ ಆದರ್ಶಗಳನ್ನು ಕಾರ್ಯರೂಪಕ್ಕೆ ತಂದಾಗ ಜೀವನ ಸಾರ್ಥಕವೆನಿಸುತ್ತದೆ ಎಂದು ತಿಳಿಸಿದ್ದಾರೆ. ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿ ತಿಪ್ಪೇಸ್ವಾಮಿ, ಎತ್ತಿನಹಟ್ಟಿ ಗೌಡರು ಶಾಸಕ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ, ರಾಜಣ್ಣ, ನಾಗರಾಜು, ಬೈಯಣ್ಣ, ದೊಡ್ಡಬೋರಯ್ಯ, ಬಸಪ್ಪನಾಯಕ, ತಿಪ್ಪೇಸ್ವಾಮಿ, ಹನುಮಯ್ಯ ಇತರರು ಹಾಜರಿದ್ದರು.
ಗೊತ್ತಿದೆಯಾ? ನನ್ನ ಪಕ್ಕ ಇಲ್ಲಪ್ಪ, ನೀನು ಹೇಳಿದ್ರೆ ಕೇಳ್ತೀನಪ್ಪ. ಏನಪ್ಪ, ಶಿಕ್ಷಣವಂತ ಆಗಬೇಕು. ಏನಾದ್ರು ಓಪನ್ ಮಾಡಿ ಕಾಂಟ್ಯಾಕ್ಟ್ ಬರ್ತಾನೆ. ಅವತ್ತು ರಜೆನೇ ಇಲ್ಲ. 24x7.
ಅದೃಷ್ಟವಂತರಪ್ಪ ಜಗಳೂರು.
ಎಷ್ಟಾಗ್ತದೆ?
ಹೌದೌದು, ಹಾಕ್ಬೋದು, ಹೌದು.